ಎಲ್ಲ ಇಷ್ಟು ಜನ ಸ್ಕೂಲ್ ಕಾಂಪೌಂಡ್ ಒಳಗಡೆ ಬರ್ಬೋದು?
ಹಾಗಲ್ಲ ಸರ್, ಮಕ್ಕಳ ಮನೆಯವರು, ಮಕ್ಕಳ ಮನೆಯವರು,
ನೀವು
ಪೋಷಕರ ಮನೆ.
S M C committee ಇಲ್ಲಿಗ ಅವರು
ಅವ್ರಿಗೆ ಏನು ಸಮಸ್ಯೆ ಆಗಿದೆ?
ಒಳಗೆ ಹಾಕ್ಲಿ ಸರ್ ನಮ್ಮನ್ನು ಸರ್, ಒಳಗೆ ಹಾಕಿ ಬನ್ನಿ, ಹಾಕಿ ತೊಂದ್ರೆ ಇಲ್ಲ, ನಾವು ಹಳೆ ವಿದ್ಯಾರ್ಥಿ, ಒಳಗೆ ಹಾಕಿ ಬನ್ನಿ.
ಹಳೆ ವಿದ್ಯಾರ್ಥಿ
ಯಾರು ಹಾಕಿ ಒಳಗೆ ಹಾಕಿ, ತೊಂದ್ರೆ ಇಲ್ಲ.
ಆಯ್ತು, ಗಡಿಬಿಡಿ ಮಾಡಬೇಡ, ಮಾಡ್ತೇವೆ ಆಯ್ತಾ?
ಅಲ್ಲ, ಒಂದೇ
ಅಲ್ಲ ಸರ್, ಸುಮ್ಮನೆ ಒಳಗೆ ಹಾಕುದಂದ್ರೆ ಎಂತ ಸರ್?
ಅದಕ್ಕೆ ಏನು ನೀವು ಏನು ಗಡಿಬಿಡಿ ಅರ್ಜೆಂಟ್ ಹೋಗಿ ಕೂತ್ಕೋಬೇಕು, ರೆಡಿ ಆಗ್ಬೇಡ.
ಹೌದು ಸರ್, ಸುಮ್ಮನೆ ಹಾಗೆ ಇರ್ಲಿಕ್ಕಿಲ್ಲ, ಒಳಗೆ ಹಾಕಿ ಅಂತ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೋಡಿ ನೋಡಿ, ನಾನು ಆಗಲೇ ಹೇಳಿದ್ದೇನೆ,
ಒಳಗೆ ಹಾಕುದಂತ ಸರ್, ನಾವು ಸಹ ದುಡಿ ದುಡಿದು ಬರುದು.
ನಿಮ್ಗೆ ಏನು ಸಮಸ್ಯೆ ಆಗಿದೆ ಈಗ?
ಯಾರು ಮಾತಾಡ
ನಮಗೆ ಇಲ್ಲಿ ಇಲ್ಲಿ ಬೇಡ, ನಾವು ತೋ- ಅಲ್ಲಿ ಜಾಗ ತೋರಿಸಿದಲ್ಲ ಸರ್, ಇದು ಒಳ್ಳೇದು ಮಾಡಿದ್ರೆ ಒಳ್ಳೇದು, ಜಾಗ ತೋರಿಸಿದಲ್ಲ.
ಈಗ ನಮ್ಮಲ್ಲಿ ಬನ್ನಿ, ಒಂದು ನಿಮಿಷ ರಾಜ್, ಒಂದು ನಿಮಿಷ, ಒಂದು ನಿಮಿಷ, ಒಂದು.
ಈಗ ಬೇರೆನೇ ಜಾಗ ಆದರೆ ಐಡೆಂಟಿಫೈ ಶಿಫ್ಟ್ ಆಗುತ್ತೆ, ಆದರೆ ಇಲ್ಲೇ ಯೂಸ್ ಆಗುತ್ತೆ. ಅದು ಸುಮ್ಮ ಸೈಡಿಗೆ ಕಟ್ಟಿರುವಂಥದ್ದು ರೂಮು. ನಮಗೇನು, ನಮಗೂ ಬೇಡ, ಯಾರಿಗೆ ಬೇಡ. ಇಲ್ಲಿ ಯಾರು ಮಕ್ಕಳು ಒಮ್ಮೆ ನೋಡಿ, ಸ್ವಲ್ಪ ಮಕ್ಕಳ ಮುಖ ನೋಡಿ.
ಅದು ಶೌಚಾಲಯ ಕಟ್ಟಿ
ಹೌದು ಸರ್, ಅಂಗವಿಕಲ ನಮಗೆ
ಅಲ್ಲ ಅಲ್ಲ ಸರಿ, ನಮಗೆ
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ
ಒಳ್ಳೇದು.
ಅರ್ಥ ಆಗ್ತದೆ, ನಾವು
ಅಲ್ಲಿ ಭಾರಿ
ಕೇಳಿ,
ಬೇಡ ಅಂತ ಹೇಳ್ತಾ ಇಲ್ಲ ಸರ್.
ಚಂದ ರೋಡ್ ಉಂಟು ಸರ್.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ
ನಮ್ಮದು ಏನು ಅಂತ ಹೇಳಿದರೆ, ಶಾಲಾ ಕಾಂಪೌಂಡ್ ಒಳಗೆ ವೆಹಿಕಲ್ಗಳು ಬಂದಾಗ ಒಂದು ಶಾಲಾ ಮಕ್ಕಳಿಗೆ ಏನೋ ಹೆಚ್ಚು ಕಮ್ಮಿ ಆದರೆ ಜನ ಯಾರು? ಒಂದು ನಮ್ಮ ಬೇರೆ ಏನು ಇನ್ನು ಇಂಥವರನ್ನು ವ್ಯವಸ್ಥೆ.
ಸರ್, ನಾವಿಲ್ಲಿ ಇದು ರಸ್ತೆ ನಮ್ಮದು ಸರ್. ಈಗ ನಾವಲ್ಲಿ ಬರೋದೇ ಇಲ್ಲ. ಇದು ಕಂಪೌಂಡ್ ಬೇಕಾದ್ರೆ ನಾವು ರೆಡಿ ಮಾಡಿಸ್ಬಿಟ್ಟು ಆ ಕಡೆಯಿಂದ ನಾವು ಓಡಾಡೋದೇ ಇಲ್ಲ. ಆ ಕಡೆಯಿಂದ ಓಡಾಡೋದೇ ಇಲ್ಲ.
ನಾವೇನು ಪರ್ಮ್ ಪರ್ಮನೆಂಟ್ ಅವರ ಹೆಸರಿಗೆ ಮಾಡಿ ಕೊಡ್ತಿಲ್ಲ.
ಹಾ,
ಅವನು ಖಂಡಿತ ಅವ್ರು ಇರುವವರೆಗೆ ಬಿಲ್ಡಿಂಗ್ ಬೇರೆ ಜಾಗ ಆದರೆ ಖಂಡಿತ ಶಿಫ್ಟ್ ಮಾಡಿ ಕೊಡ್ತೇವೆ. ನೀವು ದಯವಿಟ್ಟು ನೀವು ಈ ಥರ ತೊಂದರೆ ಕೊಡಬೇಡಿ.
ಹ್ಮ್ ಅಲ್ಲ, ನಮಗೆ ನಾವು ಅಂಗವಿಕಲ ಮಕ್ಕಳಿಗೆ ನಮ್ಮಿಂದ ಅನ್ಯಾಯ ಆಗಬೇಕು ಅಂತ ನಮ್ಮ ಉದ್ದೇಶ ಇಲ್ಲ.
ನೋಡಿ, ಒಮ್ಮೆ ಅವರ ಮುಖ
ಆದರೆ ಅಲ್ಲ,
ನಮಗೆ ಮೊನ್ನೆ ಹೇಳಿದ್ದಾರೆ,
ನೋಡಿ ಬನ್ನಿ. ನಮ್ಮ ಹತ್ರ ಮಾತಾಡೋ
ಅರ್ಥ ಆಗಿದೆ, ಅರ್ಥ ಆಗ್ತದೆ.
ನಮಗೆ ಒಳ್ಳೇದು ಸರ್,
ಹಾಂ,
ಮುಂಚೆ ಒಮ್ಮೆ ನೋಡಿ, ಒಳಗಡೆ ಹೋಗಿ ಬನ್ನಿ.
ಅದು ನಮಗೆ
ಅಲ್ಲ, ನಮಗೂ ಅರ್ಥ ಆಗ್ತದೆ.
ಟಾಯ್ಲೆಟ್ ಇಲ್ಲ ಅಲ್ಲಿ,
ನಮ್ಮ ಉದ್ದೇಶ ಎಂತ ಅಂತ
ಅದು ಆದ್ರೂ ಒಳ್ಳೇದು.
ಯಾವ್ದು ಬಿ ಒ ಆಫೀಸ್ ಕಚೇರಿ ಆಗ್ಲಿಕ್ಕಂತ.
ಹೇಳಿದರೆ, ಅಲ್ಲ ಬಿಡಿ ಸರ್, ಈಗ ಇಲ್ಲಿ ಟಾಯ್ಲೆಟ್ ಇಲ್ಲ ಹೇಳ್ತೀರಲ್ಲ, ನಮ್ಮ ಈ ಶಾಲಾ ಮಕ್ಕಳಿಗೆ ಒಂದು ಸರಿಯಾದ ಟಾಯ್ಲೆಟ್
ಅದನ್ನ ಇದನ್ನು
ಶಾಲೆಗೆ ಟಾಯ್ಲೆಟ್ ಇಲ್ಲ,
ಇಲ್ಲ ನೋಡಿ,
ಬಳಸ್ಕೋಬಾರ್ದು.
ಕಾಂಪೌಂಡ್ ಇಲ್ಲ ಶಾಲೆಗೆ.
ನೋಡಿದ್ರೆ ಇದನ್ನು ಅಲ್ಲ ಹೇಳಿದ್ದು ಹಾಗೆ ಸರಿ.
ಅದು ಅದೊಂದು ಕಾಪಿ ಕೊಡಿ, ಖಂಡಿತ ಮಾಡಿ ಕೊಡ್ತೇವೆ ನಾವು ನಿಮಗೆ, ಮಾಡಿ
ಶಾಲೆಗೆ
ಅಲ್ಲ,
ನಾವು ಮಾಡಿ ಕೊಡ್ತೇವೆ ಅದಕ್ಕಿಂತ.
ಕಾಂಪೌಂಡ್ ಇಲ್ಲ.
ಶಾಲೆಗೆ ಅಲ್ಲ ಹೇಳಿದ್ ನಾನು, ಇದರ ಒಳಗೆ ಎಷ್ಟೊಂದು ನಿಮಗೆ ಅದು ಈ ರಾತ್ರಿ ರಾತ್ರಿ ಹೊತ್ತಿಗೆ ಇದರೊಳಗೆ ಆಗಿ ಆಗುವಂಥ ಅವ್ಯವಹಾರ ಅಷ್ಟಿಷ್ಟ ಅಲ್ಲ. ಈಗ ನಾವೊಂದು ರೌಂಡ್ ಹೋದರೆ ಮೀಡಿಯಾದವರು ಇಲ್ಲಿ ಒಂದು ಇಪ್ಪತ್ತೈದು ಕಾಣು ನಮಗೆ ಸಿಗ್ತದೆ ಈ ಕಾಂಪೌಂಡ್ ಒಳಗೆ.
ಡೈಲಿ ಉಂಟು.
ಹಾಂ, ಅಷ್ಟು ಇದರಲ್ಲಿ ಆಗುವಂಥ ಅವ್ಯವಹಾರ ಹೇಳಿ ಪ್ರಯೋಜನ ಇಲ್ಲ, ಅದು ಬೇಜಾರಾಗ್ತದೆ.
ಯಾರು ಅದಕ್ಕೆ ಜನ
ತುಂಬ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಮಿತ್ರಮಂಡಲ ಉಂಟು,
ಆಯ್ತು ಆಯ್ತು. ಪೊಲೀ ಪೊಲೀಸ್ಗೆ ಇವತ್ತು ರೆಡಿ ಮಾಡ್ಸೋಣ. ಅಲ್ಲಿ ಬೀಗ ಹಾಕ್ಬಿಟ್ಟು ಸಂಜೆ ಟೈಮ್ ಒಂದು ಬೀಟ್ ಹಾಕಿ ಬೀಟ್ ಪೊಲೀಸ್.
ತುಂಬ ಬೀಟು ಕೇಳಿ ಆಯ್ತು ಸರ್.
ಅಲ್ಲ, ಬೀಟು ಬಂದು ಹೋಗ್ತಾರೆ ಸರ್. ಅವ್ರು ಬರುವಾಗ ಅವ್ರು ಇರ್ತಾರೆ, ಅವರು ಅವ್ರು
ಇದಕ್ಕೆ ಎಲ್ಲ ಕಡೆಯಿಂದ ಬರ್ಲಿಕ್ಕೆ ದಾರಿ ಉಂಟಲ್ಲ ಸರ್, ಎಲ್ಲಿ ಬೀಟ್ ಮಾಡೋದು?
ನಾಲ್ಕು ಸುತ್ತ ದಾರಿ, ಪೊಲೀಸ್ ಗಾಡಿ ಆಚೆಯಿಂದ ಬರುವಾಗ ಈಚೆಯಿಂದ
ಹೋಗುದಿಲ್ವ ಅಲ್ಲಿ?
ಅಲ್ಲ,
ಓಡ್ತಾರೆ.
ಇವರು ಹೋಗ್ತಾರೆ ಚಂದ.
ಯಾರು ಇಲ್ಲಿ ಬಲ್ಲೆ ಎಲ್ಲ ತುಂಬಿಕೊಂಡ್ರೆ ಏನಾಗುತ್ತೆ ಹೇಳಿ?
ಎಲ್ಲ ಎಲ್ಲಿಗೆ ಹೋದ್ರು ಸಹ ಓಪನ್ ಅಲ್ಲ ಇಲ್ಲಿ ಜಾಗ, ಕಾಂಪೌಂಡ್ ಇಲ್ಲ ಅಲ್ಲ
ಹೌದು ಹೌದು, ಅದೇ ಅದೇ ಅಲ್ಲ, ಅದನ್ನೀಗ ಹೌದು, ಅದನ್ನೆಂತಂದೇಳಿ ಮಿತ್ರಮಂಡಲ ಇರ್ಬೋದು, ಹಳೆ ವಿದ್ಯಾರ್ಥಿ ಇರ್ಬೋದು.
ಅದೇ ಆಗುದಲ್ವಾ?
ಮೊದಲೆಲ್ಲ ಈ ನೆಲ್ಲಿಕಟ್ಟೆ ಶಾಲೆ ಅಂದರೆ ನೂರು ನೂರೈವತ್ತು ವರ್ಷದ ಇತಿಹಾಸ ಇರುವಂಥ ಶಾಲೆ, ಏನೆಲ್ಲ ಕಾರ್ಯಕ್ರಮಗಳಾಗ್ತಿತ್ತು. ಈಗೇನೋ ಮೊದಲಿನ ತಲೆಮಾರು ಹೋಯಿತು, ಈಗಿನವರು ಎಂತ ಅಂತ ಹೇಳಿದರೆ ಬೇಕಾ ಬೇಡ ಈ ಟೈಪ್. ಈಗ ನಾವು ಇವರನ್ನೆಲ್ಲ ಒಟ್ಟು ಸೇರಿಸಿಕೊಂಡು ಒಂದು ಶಾಲೆ ಶಾಲೆ ರೀತಿಯಲ್ಲಿ ಒಂದು ನೋಡಿ ಈ ವ್ಯವಸ್ಥೆ, ಇದನ್ನೊಂದು ತೆಗೆಯುವಂಥ ವ್ಯವಸ್ಥೆಗಳಿಲ್ಲ ನಮಗೆ.
ಗ್ರೌಂಡ್ ಇಲ್ಲ ಈ ಶಾಲೆಗೆ.
ಒಂದು ಮೂರು ಮೂರುವರೆ ಎಕರೆ ಜಾಗ ಉಂಟು. ಹ್ಞೂ
ಸರಿ, ಇವತ್ತೇ ಬೇಕಾದ್ರೆ ಮನವಿ ಕೊಡಿ, ನಾವು ಅದನ್ನು ನಾವು ಬಿ ಕೂತ್ಕೊಂಡು ಯಾವುದು ಅನುದಾನದಲ್ಲಿ ಎಂತ ಮಾಡಲಿಕ್ಕೆ ಡೆವಲಪ್ಮೆಂಟ್ ಏನು ಆಗಬೇಕು ಕೊಡಿ.
ಹ್ಞೂ
ಖಂಡಿತ ಸ್ಕೂಲ್ ಬಗ್ಗೆ ನಾವು ಇನಿಷಿಯೇಟಿವ್ ನಾವು ತೆಗೋತೇವೆ. ನಮಗೆ ಫಂಡ್ ಸಹ ಜಿಲ್ಲಾ ನಮ್ಮ ಸ್ಕೂಲಿಗೆ ಅನುದಾನ ಖರ್ಚು ಮಾಡಲಿಕ್ಕೆ ನಮಗೇನು ಸಮಸ್ಯೆ ಇಲ್ಲ, ಇದ್ದದ್ದು ಖಂಡಿತ ಮಾಡ್ತೇವೆ. ಸುಮ್ಮನೆ ಯಾವುದೋ ಒಂದು ಮಾಡಿದಕ್ಕೆ ಆಗಬಾರ್ದಂತ ನೀವು ಪ್ರತಿಷ್ಠೆ ವಿಷಯ ತಂದರೆ
ನಮ್ಮ ಆಗಬಾರ್ದು ಅಂತ ಇಲ್ಲಿ ಇಲ್ವೇ ಇಲ್ಲ.
ಆಗಬಾರ್ದಂತಿಲ್ಲ ಸರ್, ಸರ್ ಆಗ್ಬಾರ್ದಂತಿಲ್ಲ, ಜಾಗ ತೋರಿಸಿದೆ ಸರ್,
ಇಲ್ಲ, ನಾವು ನೋಡಿ ಒಂದು ನಿಮಿಷ ಆಯ್ತು, ಒಂದು ನಿಮಿಷ
ಬೇರೆ
ಚಂದ ಜಾಗ
ಕಂಪೌಂಡ್ ಹ್ಞೂ ಒಂದು ನಿಮಿಷ, ಒಂದು ಸೆಕೆಂಡ್ ಉಂಟು.
ಕಡೆಯಲ್ಲಿ ಮಾಡಿ ಅಂತ ಹೇಳುದು.
ಎಂಟು ಗಂಟೆ ತನಕ ಇಲ್ಲಿ ವೆಹಿಕಲ್ ಇರ್ತದೆ, ಬರ್ತಾರೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಗೊತ್ತಾಗ್ತಾ ಇಲ್ಲ. ಈಗ ನಮಗೇನು ಈ ಮಕ್ಕಳಿಗೆ ಅನ್ಯಾಯ ಆಗಬೇಕು ಅಂತ ಹೇಳೋ ಉದ್ದೇಶವಿಲ್ಲ ನಮಗೆ.
ಮಕ್ಕಳಿಗೆ ಗ್ರೌಂಡು ಸಹ ಇಲ್ಲ ಇಲ್ಲಿ.
ಈ ಮಕ್ಕಳಿಗೆ ವ್ಯವಸ್ಥೆಗಳು ಆಗಬೇಕು, ಅದು ವ್ಯವಸ್ಥಿತ ರೀತಿಯಲ್ಲಿ ಆಗಲಿ.
ಸರ್, ಇದು ರೂಮ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ ನೀವು.
ಹ್ಮ್
ನಾವು ಬೇರೆನೆ ಶಿಫ್ಟ್ ಮಾಡಲಿಕ್ಕೆ ಲೆಟ್ರ್ ಬರೀತೇವೆ ಖಂಡಿತ.
ಹ್ಮ್ ನಿಮಗೆ ನಾವು ಇಲ್ಲಿ ನಾವು ಇಲ್ಲಿ I D ಈ ಮಕ್ಕಳನ್ನ ಹಾಕೋದೇ ಇಲ್ಲ, ಹಾಕೋದೇ ಇಲ್ಲ, ನಿಮಗೆ ಕೊಟ್ಬಿಡ್ತೀವಿ ಇರ್ಲಿ.
ನಾವು ಇವರ ಇವರಿಗೆ ಬೇರೆನೇ ಆಗ್ಬೇಕು. ಇವರಿಗೆ ಇನ್ನೊಂದು ಅಂಡರ್ ಒಳಗಡೆ ಬೇಡ, ಸ್ಕೂಲಿಗೆ ಅದಕ್ಕೆ ಲಿಂಕ್ ಮಾಡೋದೇ
ಅಲ್ಲ ನಾವು
ಹಾ ಹೌದು,
ಬೇಡ. ಈಗ ಸದ್ಯ ಅದನ್ನು ಅವರಿಗೊಂದು ತಾತ್ಕಾಲಿಕ ಒಂದು ವೆಸ್ಟ್ ಟೈಮ್, ಮತ್ತೆ ಸ್ಕೂಲ್ ಯೂಸ್ ಯೂಸ್ ಮಾಡ್ಕೋಬೋದು. ನಿಮಗೆ ಕ್ಲಾಸ್ ರೂಮ್ ಏನಾದರೂ ನಿಮಗೆ ಆಯಿತು.
ಶೌಚಾಲಯ ನೀಟಾಗಿ ಮೂರು ಲಕ್ಷದಲ್ಲಿ ಅಂದ್ರೆ ತುಂಬಾ ಹೈಫೈ ಆಗುತ್ತೆ.
ಅದು ಇಲ್ಲೇ ಆದರೆ ಎಲ್ಲ ಒಂದು ಮೂಲ ಮೂಲೆಯಲ್ಲಿ ಕಟ್ಟಿಬಿಟ್ರೆ ನಿಮಗೆ ಏನು ಯೂಸ್ ಇದೆ? ಒಂದು ಯೂಸ್ ಮಾಡ್ಕೊಳ್ಳಿ ನೀವೇ. ನಾವು ಖಂಡಿತ ಇದಕ್ಕೆ ಪ್ರಪೋಸಲ್ ಬೇರೆ ಕೊಡ್ತೇವೆ, ನಮ್ಮ ಕಡೆಯಿಂದ ಕೊಟ್ಟು ಬೇರೆನೇ ಕಡೆ ಕೊಟ್ಟು ನಾವು ಮಾಡಿಸ್ತೇವೆ. ನೀವು ದಯವಿಟ್ಟು ನೀವು ಸೇರಿಕೊಂಡು ಮಾಡಿ ಅಂತ ಹೇಳ್ಬೇಕು
ಅಲ್ಲ ನಮಗೆ
ನಮಗೆ ಖುಷಿ, ತೊಂದರೆ ಇಲ್ಲ.
ಇಂಥ ಮಕ್ಕಳಿಗೆ.
ನಮಗೆ ಇಲ್ಲಿದ್ರೆ ಖುಷಿ. ನಾವು ನಾವು ಸಹ ನಮಗೆ ಈಗ ಇದಕ್ಕೆಲ್ಲ ಕೊಟ್ಟರೆ ನಮಗೆ ಅಂಬೇಡ್ಕರ್ ಭವನಕ್ಕೆ ಒಂದು ಚಿಕ್ಕ ಕೊಡಿ ಅಲ್ಲ ಸರ್, ಸರ್ ಹೇಳುದು ವಿಷಯ ಹೇಳುದು ಅಲ್ಲ, ನಾ ಯಾವ್ದು ಸರ್, ನಮಗೆ ಅಂಬೇಡ್ಕರ್ ಭವನಿಗೆ ಸಿಕ್ಕಲಿಲ್ಲ, ಇದು ಸಿಕ್ಕಲೇ ಇಲ್ಲ ಸರ್.
ಅಲ್ಲ, ಅದಕ್ಕೆ ಬೇರೆ ರಿಸರ್ವ್ ಆಗಿದೆ. ನೀವು ಯಾವ್ದು ಯಾವ್ದು ಅದೊಂದು ಮಿಕ್ಸ್ ಮಾಡಬೇಡಿ. ಆ
ಪಾಪ ಇವರಲ್ಲಿ
ಯಾಕೆ ಮಾಡಿದಾರಲ್ಲ ಆಯ್ತು, ಈಗ ಅದು ಸಬ್ಜೆಕ್ಟ್ ತಂದ್ರೆ ಮತ್ತೆ ಡೈವರ್ಟ್ ಆಗುತ್ತೆ.
ಎಲ್ಲಿ ಸರ್ ಸಿಕ್ಕಲೇ ಇಲ್ಲ ಜಾಗ? ಹೌದು ಸರ್, ವಿಷಯ ಹೇಳುದು ನಾವು ಇಲ್ಲಿ ನಲ್ವತ್ತು ಮಂದಿ, ನಲ್ವತ್ತು ಮನೆಯವರು ಇದ್ದೇವೆ ನಾವು.
ಅಲ್ಲ, ಇಲ್ಲಿ ಎಂತ ಅಂತ ಹೇಳಿದ್ರೆ ಪಾಪ ಬ್ರಹ್ಮನಗರದ ಅಲ್ಲಿ ಒಂದು ಶೋಚನೀಯ ಪರಿಸ್ಥಿತಿ. ಅಲ್ಲ, ಅದು ಅದು ಬಿಡಿ, ಅದು ಈಗ ಏನೆಲ್ಲ ಪ್ರಾಬ್ಲಮ್ ಈಗ ನಾವು ಹೇಳ್ತೇವೆ ಇಲ್ಲಿಂದ ಕಂಟಿನ್ಯೂ.
ಹೌದು ಸರ್, ಇದೇ ಕಲ್ತದೆ ಸರ್. ಈಗ ಇದೇ ಇದೇ ಶಾಲೆ ಈಗ ನಗೀಚೆ ಹೋಗಿದೆ ಇದು.
ಖಂಡಿತ ನಿಮಗೆ ಇಲ್ಲಿ ಏನು ಕಾಂಪೌಂಡ್ ಬೇಕಾ, ಗೇಟ್ ಬೇಕಾ, ಏನು ಒಂದು ಬರೆದು ಕೊಡಿ ಆದಷ್ಟು ಬೇಗ ಅದನ್ನು ನಮ್ಮ
ಹಾಂ
ಅಲ್ಲ, ನಮಗೆ ಇಲ್ಲಿ ತಲೆಯಿಂದ ತಲೆ ಕಂಪೌಂಡ್ ಮಾಡಿ ನಮ್ಮ ಶಾಲೆ ಗ್ರೌಂಡಿಗೆ ಬರುದೇ ಬೇಡ.
ಹ್ಮ್
ಆಯ್ತು ಸರ್.
ಮತ್ತೆ ಇದನ್ನೊಂದು ನೀಟ್ ಮಾಡುವಂತ ವ್ಯವಸ್ಥೆ ಮಾಡಿ, ಮತ್ತೆ ಇಲ್ಲಿಂದಲೇ ಎಂಟ್ರಿ ಆಗಲಿ.
ಖಂಡಿತ ನಿಮಗೆ ಎಂತ ಬೇಕು, ನಿಮ್ಮ ಕಮಿಟಿ ಆಲ್ರೆಡಿ ಮೀಟಿಂಗ್ ಮಾಡ್ತಾ ಇದ್ದೀರಿ, ಒಂದು ರಿಕ್ವೆಸ್ಟ್ ನಮಗೆ
ಹ್ಮ್
ಹಾಂ, ಅದು ಕೊಡ್ತಾರೆ,
ಕೊಡಿ,
ನಾವು ಕೊಡ್ತೇವೆ, ಬರೆದು ಕೊಡ್ತೇವೆ.
ಹಾಂ ಕೊಡ್ತಾರೆ
ಅದು
ಖಂಡಿತ ಕೊಡಿ,
ಸರ್, ಆಯ್ತು.
ರಾಜಣ್ಣ.
ನಾವು ಮಾಡ್ತೇವೆ. ನೀವು ಸಹ ಬೇಕು ನಮ್ಮೊಟ್ಟಿಗೆ ಇದ್ರೆ ಮಾತ್ರ ಇದು ಚೆನ್ನಾಗಿ ಮಾಡ್ಬೋದು.
ಅಲ್ಲ, ನಾವು ಇದ್ದೇವೆ ಖಂಡಿತ.
ನಾವಿದ್ದೇವೆ ಸರ್. ಒಳ್ಳೆ ಒಳ್ಳೆ ಒಳ್ಳೆ
ಎಂಚ ಮಾತೆಲ್ಲ ಅಭಿಪ್ರಾಯ ಬರಲಿ ಎಂಚ
ಹಾ? ಇದು ನೀವೇ ಯೂಸ್ ಮಾಡಿ, ನಾವು ಬೇರೆನೆ ಪ್ರಪೋಸಲ್ ಕೊಡುವ ಸರ್, ಆಯ್ತಾ?
ಅಂದು ಯೂಸ್ ಮನ್ಪೊಲಿ ಏತು ಸಮಯ ಮುಟ್ಟನ್ ಕೊಡತ್ತ
ಬೇರೆನೆ ನೀವೇ ಯೂಸ್ ಮಾಡಿ, ನಮಗೇನು
ಹೇಗೆ ಎಂಚ?
ಯಾವುದು
ಬೇ ಅವರಿಗೂ ಬೇಡ. ಇಲ್ಲಿ ಒಳಗಡೆ ಬಂದು ನಿಮ್ಮ ಹತ್ರ ಡೈಲಿ ಈ ತರ ಗುದ್ದಾಡ್ಲಿಕ್ಕೆ ಅವರಿಗೂ ಮನಸ್ಸಿಲ್ಲ.
ಅಲ್ಲ, ಅದೇ ಆಗಬಾರ್ದು ನಮಗೆ ಕೂಡ ಅದು.
ಅಲ್ಲ, ಅವರಿಗೆ ಇದ್ರೆ ಒಳ್ಳೇದು.
ಈಗ
ಯೂಸ್ ಮಾಡಿದ ಮೇಲೆ ಅದು ಅವ್ರಿಗೆ ಉಪಕಾರ ಆಗಲಿ ಸರ್. ಅಲ್ಲಿ ಹೊರಗೆ ಮಾಡಿ, ಹೊರಗೆ ಮಾಡಿ, ಚಂದ ಉಂಟು ಹೊರಗೆಲ್ಲ. ಇದೆ ಕಾಂಪೌಂಡಲ್ಲಿ ವೇಸ್ಟ್ ಆಗುದು, ಹಣ ವೇಸ್ಟ್ ಆಗುದಿಲ್ಲ ಸರ್, ಗೌರ್ಮೆಂಟ್ ಹಣ ನೋಡಿ, ಅದಕ್ಕೆ ಉಪಯೋಗ ಆಗ್ತದೆ.
ಇದೇ ಕಾಂಪೌಂಡ್ ಅಲ್ಲಿ ಯಾವ ಅಲ್ಲಿ ಪ್ಲೇಸ್ ಇದೆ ಸರ್, ತುಂಬಾ ಪ್ಲೇಸ್ ಇದೆ.
ಅಲ್ಲಿ ಅಲ್ಲಿ ಜಾಗ ಉಂಟು ಸರ್ ತುಂಬ, ಒಂದು ನಾಲ್ಕು ಸೆನ್ಸ್ ಜಾಗ ಉಂಟು ಅಲ್ಲಿ.
ಪರ್ಮನೆಂಟ್ ಮಾಡಿ ಆಚೆಯಿಂದನೇ ರೋಡ್ ಉಂಟು, ಕ್ಲಿಯರ್ ಆಗಿ
ಅವರು ಇಲ್ಲೇ ಮಾಡಬೇಕು, ವೇಸ್ಟ್ ಅಲ್ಲ ಸರ್ ಹಣ.
ಶಾಲೆಯಿಂದ ಶಾಲೆ ಕಾಂಪೌಂಡಿಗೆ ಬರದೇ ಹೋಗೋದು
ಇದೊಂದು ಮುಚ್ಚಿದಾಗೆ ಆಗ್ತದಲ್ಲ ಅದು ನೋಡಿ.
ಯೂಸ್ ಮಾಡ್ಕೊಂಡು ನಾವು ಇಲ್ಲಿಯೇ ಬೇಡ, ಬೇರೆ ಜಾಗ ನಾವು ನೋಡ್ಕೋತೇವೆ, ಆಯ್ತಾ?
ಅದೊಂದು ಹೌದು ಸರ್, ಮಾಡುವಾಗ ನೋಡಿ ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಎಷ್ಟು ಅದಕ್ಕೆ?
ಇವಾಗಾದ್ರೂ ಇದು ವೇಸ್ಟ್ ಆಗ್ತದಲ್ಲ ಅಂತೇಳಿ ತಾತ್ಕಾಲಿಕ ಮಾಡಿದ್ದು ಅದು ವೇಸ್ಟ್ ಅಲ್ಲ.
ಆರು ಲಕ್ಷ ಅದು ಮುಚ್ಚಿದಾಗೆ ಆಗ್ತದಲ್ಲ ಸರ್.
ಮುಚ್ಚಿ ಆಗುದಿಲ್ಲ, ಅವರು ಹೋಗುವ ಹೋಗುವವರು ತಗೊಂಡು ಹೋಗುದಿಲ್ಲ, ಇದು
ಹಾಗೆಲ್ಲ ಅದು ನೋಡಿ ಒಳಗೆ
ಬನ್ನಿ ಬನ್ನಿ, ಅಲ್ಲಿ ಒಂದು ಹೋಗುವ, ಬನ್ನಿ ಬನ್ನಿ.
ಇಲ್ಲೇ ಇರ್ತದೆ, ಶಾಲೆಯವರಿಗೆ ಉಪಯೋಗ ಮಾಡ್ಬೋದು.
ಸರ್, ತೋರಿಸ್ತದೆ ಗಂಧ.
ಎರಡು ಮಾಡುದು
ಎಷ್ಟು ನಿಮಗೆ ಯೂಸ್ ಆಯ್ತು, ನೀವು
ವೇಸ್ಟ್ ಏನಾಗಲ್ಲ. ಶಾಲೆನಲ್ಲಿ
ಯೂಸ್ ಅಂತಲ್ಲ, ಅದೇ
ನೀವೆಲ್ಲ
ನಮ್ಗೆ ಲೈಬ್ರರಿ
ವೇಸ್ಟ್ ಅಲ್ಲ, ತಾತ್ಕಾಲಿಕ ಆಗ್ಬಾರ್ದು, ಪರ್ಮನೆಂಟ್ ಆಗ್ಬೇಕು ಅದು, ಹಾಳು
ವೇಸ್ಟ್ ಅಂತಲ್ಲ.
ಲೈಬ್ರರಿ ಶೌಚಾಲಯ ಮಾಡ್ತಿರೋದು ನಾವು.
ಹಾಳಾಗಬಾರ್ದು ಅಂತೇಳಿ. ನಮ್ಮ ಇಲ್ಲಿ ನೋಡಿ ಎಷ್ಟು ಕ ಇದುಂಟು ನೋಡಿ.
ಶೌಚಾಲಯ ಶೌಚಾಲಯ ಮಾಡ್ತಾ ಇದೀವಿ ಅಲ್ಲಿ, ಶೌಚಾಲಯ ಮಾಡ್ತಾ ಇದೀವಿ.
ಇಲ್ಲಪ್ಪ, ಅದು ಹಾಗೆ ಆಗಬಾರ್ದು ಅಂತೇಳಿ ಪರ್ಮನೆಂಟೇ ಮಾಡಿ ಸರ್, ಇದೇ ಪರ್ಮನೆಂಟ್ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ.
ಶೌಚಾಲಯ ಹೈಟೆಕ್ ಶೌಚಾಲಯ ಮಾಡ್ತಿರೋದು. ನೀವ್ ಹೇಳ್ದಂಗೆ ಅಲ್ಲಿ ಕಾಂಪೌಂಡ್ ಕಾಂಪೌಂಡ್ ಅಲ್ಲಲ್ಲ ಅಲ್ಲ
ದುಡ್ಡು ಪೋಲು ಮಾಡಿದಾಗ ಆಗ್ತದೆ ನನ್ನ ಲೆಕ್ಕದಲ್ಲಿ. ಈಗ ಅದನ್ನು ಮಾಡಿದ್ರೆ ಸಿಸ್ಟಮೆಟಿಕ್, ಅದು ಲೈಫ್ ಲಾಂಗ್ ಇರಲಿ. ಅಂಗವಿಕಲ ಮಕ್ಕಳ ದುಡ್ಡನ್ನು ನಾವು ಹಾಳು ಮಾಡಿದ್ದೇವೆ ಅಂತ ಆ ಕೆಟ್ಟ ಹೆಸರು ನೆಲ್ಲಿಕಟ್ಟೆ ಪರಿಸರದವರಿಗೂ ಬೇಡ. ನಾನು ಹೇಳ್ತಾ ಇರೋದು ಅಲ್ಲೇ ಮಾಡಿ.
ಹ್ಮ್ ಅಲ್ಲ ಹೇಳುದು ಸರ್, ಮತ್ತೆ ಹಾಕಿದ ಮಣ್ಣು
ಅಲ್ಲ, ಅಲ್ಲಿ ಎಷ್ಟು ಅಂತ ಇದು ಮಾಡೋದು ಪುನಃ ಅಲ್ಲಿ ನಿಮಗೆ ಅಲ್ಲ ಅಲ್ಲ ಸರ್
ಇರೋದು ಆ- ಆರು
ಹಾಕಿದ ಮಣ್ಣು
ನೋಡಿ ಅಲ್ಲಿ ಅಲ್ಲ, ನಾನು ಹೇಳುದು ಕೇಳಿ, ನೀವು ಅಲ್ಲಿ ತಡೆಗೋಡಿದ್ದ ಅಲ್ಲಿ ಸಹ ಡೌನ್ ಅಲ್ಲ ಸರ್, ಅಲ್ಲಿ ಸಹ ಬಿಲ್ಡಿಂಗ್
ಲ ಆರು ಲಕ್ಷ ರೂಪಾಯಿ ಹಣ ಯಾವುದು? ನಾವು
ಅಲ್ಲಿ ಸಹ ಪೊಸಿಷನ್
ಎಷ್ಟು ಟಾಯ್ ಅಲ್ಲ ನಾವು ಕೇಳಿದ್ದು ಎಷ್ಟು ಟಾಯ್ಲೆಟ್ ಉಂಟು ಇಲ್ಲಿ?
ಮೊನ್ನೆ ಎರಡು ಲಕ್ಷ ಎರಡು ಲಕ್ಷ ಹಣ ಖರ್ಚು ಮಾಡಿರೋದ್ರಲ್ಲಿ ಎರಡು ಲಕ್ಷ ಹಣ ಖರ್ಚು ಮಾಡಿ
ಅಲ್ಲ, ಎಷ್ಟು ಟಾಯ್ಲೆಟ್ ಉಂಟು ಈಗ? ಇಲ್ಲಿ ಟಾಯ್ಲೆಟ್, ಅಲ್ಲಿ ಟಾಯ್ಲೆಟ್, ಅಲ್ಲಿ ಇದ್ದ ಇದೆಲ್ಲ ಟಾಯ್ಲೆಟ್ ನೋಡಿ.
ಏನು ಪ್ರಯೋಜನ ಇಲ್ಲ. ಯಾವುದು ಪ್ರಯೋಜನ ಇಲ್ಲ. ಟಾಯ್ಲೆಟ್ ಎಲ್ಲ ಟಾಯ್ಲೆಟೇ ಮಾಡಿದ್ದು.
ನೀವೀಗ ಇಲ್ಲಿ ಬಿಲ್ಡಿಂಗ್ ಮಾಡುವಾಗ ಇಲ್ಲಿ ನಮ್ಮ ಒಳಗೆ ಬರ್ತೀರಿ, ಗಾಡಿ ಧೂಳು ಬಂದ್ರೆ ಯಾರಿಗೆ? ಅಕ್ಷರದ ಸಹ ಉಂಟು ಮಕ್ಕಳಿಗೆ, ಅದು ಧೂಳಲ್ಲ ಸ್ವಲ್ಪ ನಾವು ಸಹ ಇದು ಅಲ್ಲಿ ಆದ್ರೆ
ಧೂಳು ಅದರೊಳಗೆ ನೋಡಿ ಎಷ್ಟು ಗಾಡಿ ಹೋಗ್ತದೆ ಅಲ್ಲಿ ಹೋಗುವಾಗ.
ಅಲ್ಲಿ ಮಾಡಿದ್ರೆ ಚಂದ,
ಯಾವುದಿಲ್ಲ, ಗಾಡಿ
ಹೊರಗಿಂದ ಹೊರಗೆ ಎಂಟ್ರೆನ್ಸ್
ಶಾಸಕ
ಸೀದಾ ಹೊರಗಿಂದ ಹೊರಗೆ ಮಾಡಿ.
ಸಿಗ್ತದೆ, ಏನು ಅಷ್ಟು.
ನಮ್ದು ಶಾಸಕರದ್ದು ಸಹ ಹೊಸ ಹೆಸರು ಬರ್ತದೆ, ಒಳ್ಳೇದು.
ಹ್ಮ್ ಹ್ಮ್ ಅಲ್ಲ ಅಲ್ಲ ಅದು ಶಾಸಕರ ಹತ್ರ ಮನವಿ ಕೂಡ ಮಾಡಿದ್ದೇವೆ ನಾವು.
ಸಿಟಿ ರೋಡ್. ದೆಂಗುದು ಅವು ದೆಂಗುದು ಸರ್, ಒಂದು ಓಪನ್
ನೀವು ಮಾತಾಡಿ, ಒಂದ್ಸರಿ ಮಾತಾಡಿ ಸರ್, ಶಾಸಕರ ಹತ್ರ ಮಾತಾಡಿ ಸರ್, ಫೈನಲ್ ಮಾತಾಡಿ ಮಾತಾಡಿ.
ಅಲ್ಲ, ಅವರಿಗೆ ಮಾತಾಡಿ, ಎಸ್ ಎಂ ಸಿ ಥ್ರೂ ಅವರಿಗೆ ಮಾತಾಡಿ ಆಗಿದೆ ಸರ್, ದಯವಿಟ್ಟು ಹೊರಗಿಂದ ಹೊರಗೆ ಮಾಡಿ, ಶಾಲಾ ಮಕ್ಕಳಕ್ಕೆ ಮಕ್ಕಳಿಗೆ ಏನು ತೊಂದರೆ ಆಗ್ತದೆ ಈ ಕಂಪೌಂಡ್ ಒಳಗೆ ಬರುವಾಗ. ಕಂಪೌಂಡ್ ಮೂರುವರೆ ಎಕರೆ ಚಿನ್ನದೊಂದು ಹೃದಯ ಭಾಗದ ಜಾಗ, ಇಷ್ಟೆಲ್ಲ ಒಂದು ಅವ್ಯವಸ್ಥೆಯಲ್ಲಿ ಉಂಟು ಅಂತ ಹೇಳಿದ್ರೆ ಯಾರಿಗೂ ವಿಚಿತ್ರ ಆಗ್ಬೋದು. ಬರೇ ಒಂದು ಹಳ್ಳಿಯ ಶಾಲೆ ನೋಡಿ, ಐದು ಸೆನ್ಸ್ ಜಾ
ಅದಕ್ಕೆ ಅದಕ್ಕೆ ನಾವು ತಾನೇ ಸ್ವಲ್ಪ ಡೆವಲಪ್ ಆಗಲಿ, ಸ್ವಲ್ಪ ಓಡಾಡ್ತಾ ಇರಲಿ ಅಂತ ಮಾಡ್ತಾ ಇರೋದು.
ಅಲ್ಲ, ಎಲ್ಲ ಎಲ್ಲರೂ ಬರುದು ಇದೇ ಡೆವಲಪ್. ಮತ್ತೆ ನೋಡಿ, ಇಷ್ಟ ತನಕ ಒಂದು ಕಾಂಪೌಂಡ್ ಅಲ್ಲ ಇದು ಇದಾದ್ರೆ ಆಗಿದೆ ಸರ್, ಒಂದು ಇದರ ಸರ್ವೆ ಆಗಿದೆ, ಸರ್ವೆ ಆಗಿದೆ ಕೇಳಿ, ಸರ್ವೆ ಸಹ ಆಗ್ಲಿಲ್ಲ.
ಒಂದು ಕಾಂಪೌಂಡ್ ವಾಲ್ ಇಲ್ಲ ಸರ್. ಕೆಲವು ಜಾಗ
ಅದೆಲ್ಲ ಬಿಟ್ಟು ಬಿಲ್ಡಿಂಗ್ ಅನ್ನೇ ಹಾಕುದಾದ್ರೆ ಮತ್ತೆ ಎಂತ ಇದು ಸರ್? ಇದು ಒಂದು ಸರ್ವೆ ಇಲ್ಲ.
ನಮಗೆ ಪಾಪ ಅಂಗವಿಕಲ ಮಕ್ಕಳಿಗೆ ಆಗಬಾರ್ದು ಅಂತಲ್ಲ, ಆಗಬೇಕು, ಸಿಸ್ಟಮೆಟಿಕ್ ಆಗಿ ಆಗಲಿ.
ಎಷ್ಟು ಎಷ್ಟು ಅಲ್ಲಿ ನೋಡಿ ಆ ರೋಡ್ ಸಹ ನಮ್ದೇ.
ಈಗ ಅಲ್ಲಿ ಹಾಕಿ ಆ ದುಡ್ಡನ್ನು ಹಾಳು ಮಾಡೋದು, ಪುನಃ ಇನ್ನೊಂದು ಕಡೆ ನೋಡುದು, ಅದಕ್ಕಿಂತ ಅದಕ್ಕೆ ಸ್ವಲ್ಪ ಏನಾದ್ರು ಫಂಡ್ ತಂದು ಅಷ್ಟೇ ಇಟ್ಟು ಶಾಸಕರ ಮಾತಾಡಿ.
ಅದು ಹಿಂದೆ ಆಗ್ತದಲ್ಲ, ಅದು ನೋಡಿ ಕಾಣುದಿಲ್ಲ ಮಾಡಿ.
ಹ್ಮ್ ಅದು ಕೂಡ ನೋಡಿ ಹಾಕಿದ ಮಣ್ಣು.
ಸರ್, ಇವಾಗ ನೀವು ಒಂದು ರಿಕ್ವೆಸ್ಟ್ ಲೆಟರ್ ಮಾಡಿ ಅವ್ರಿಗೆ ಎಂತ ಬೇಕಂತ ಮಾಡಿ ಸರ್, ನಮಗೆ ಕೊಡಿ, ಇಬ್ಬರಿಗೆ ಕೊಡಿ, ಒಂದು ಕಾಪಿ ಮಾಡಿ.
ನಾವು ಬೇಕಾದಷ್ಟು ಕೊಟ್ಟಿದ್ದೇವೆ ಅಲ್ಲ ಅಲ್ಲ ನಾವು ಇದು ಕೊಡ್ತೇವೆ, ಶಾಲೆ ಡೆವಲಪ್ಮೆಂಟ್ ನ ಬಗ್ಗೆ ಮತ್ತೆ ಕೊಡ್ತೇವೆ.
ಖಂಡಿತ ನಾವು ಅದನ್ನು ನಾವು ಫಾಲೋ ಅಪ್ ಮಾಡ್ತೇವೆ.
ನಮಗೆ ಇದನ್ನೊಂದು ಸೊಲ್ಯೂಷನ್ ಕ್ಲಿಯರ್ ಆಗಲಿ ಅಂತ ಹೇಳಿ.
ಇದು ಹೋಗ್ಬಾರ್ದು, ಇರಬೇಕು. ಆದ್ರೆ ಸರ್ ಅಲ್ಲಿ ಮಾಡಿದ್ರೆ ಒಳ್ಳೇದು.
ಹ್ಮ್ ಅಲ್ಲ, ಅಲ್ಲಿ ಕೂಡ ಒಳ್ಳೆ ಜಾಗವೇ, ಏನು ದೊಡ್ಡ
ನಾವು ಬೇಕಾದ್ರೆ ಸಮಾಧಾನ ಮಾಡ್ತೇವೆ, ಒಂದು ಒಂದು ಹತ್ತು ಜನ ಸಮಾಧಾನ ಮಾಡ್ತೇವೆ
ಈಗ ಇಲ್ಲಿ ತನಕ ಇದ್ದ ರೋಡನ್ನು ಇದನ್ನು ನೆಲ್ಲಿಕಟ್ಟೆ ಮಿತ್ರ ಮಂಡಲದವರು
ಸರಿ
ಇವತ್ತೇ ಮಾಡ್ತೇವೆ ಸರ್.
ಇದು ಮಾಡಿ ಅಗಲ ಮಾಡಿ ಇಷ್ಟು ದೊಡ್ಡದು ಮಾಡಿ, ಬೇರೆ ಯಾರು ಮಾಡಲಿಲ್ಲ, ಶಾಲೆ ಯಾರು ಮಾಡಲಿಲ್ಲ, ಗೊತ್ತಾಯ್ತಾ?
ಸ್ಟೇಜ್ ಸ್ಟೇಜ್ ಉಂಟು.
ಸ್ಟೇಜ್ ಸಮೇತ ನಾವು ಅವತ್ತು ಆ ಸ್ಟೇಜಿಗೆ ಒಂದು ಇದು ಮಾಡಿದ್ದೆವು.
ಎಂ ಎಲ್ ಎ ಲೆಟರ್ ಕೂಡ ಕೊಟ್ಟಿದ್ದಾರೆ, ಎಂತ ಸಹ ಆಗಿಲ್ಲ ನೋಡಿ ಸರ್, ಈಗೇನೆ ಇದೆ ಎಲ್ಲ.
ಅಲ್ಲಿ ಆ ಕೆಳಗೆ ಆ ರೋಡನ್ನು ಇದು ಮಾಡಿದ್ರೆ ಅದನ್ನು ಸಮೇತ ಇಂಪ್ರೂವ್ಮೆಂಟ್ ಮಾಡಲಿಲ್ಲ ಅಲ್ಲಿ ಕೆಳಗೆ. ಅಂಗನವಾಡಿ ರೋಡು ಸಮೇತ ಹಾಗೆ ಉಂಟು.
ಎನ್ನದಾಯ್ತ ಬಂಡ ಯಾನ್ ಜನಪ್ರತಿನಿಧಿ, ಜನಕುಲ್ನ ಅಭಿಪ್ರಾಯನ ಬುಡುದು ಯಾನ್ ಅಧಿಕಾರನಾಗ್ಲ ಜೊತೆ ಶಾಮೀಲ ಅದು ಬಣ್ಣ
ಈರ್ ಈರ್ ಪಂಡರ್ಲ ಆಕೆ ಖಂಡಿತ
ಅಲ್ಲ,
ನಿಕ್ಲ ಅದು ಯಾನ್ ಐಕ್ರಾಡಿ ಯಾನದ ಅದನ್ನು ಜನಕುಲ್ನ
ಒಂದು ಕಡೆ ಫುಲ್
ಅದರಲ್ಲಿ ಅವರು ಹೇಳಿದ್ರು ನಾವು ಹಳೆ ವಿದ್ಯಾರ್ಥಿ ಅವರು, ನಾವು ಬಿಡುದಿಲ್ಲ
ಅಭಿಪ್ರಾಯ. ಹಳೆ ವಿದ್ಯಾರ್ಥಿ ಇಪ್ಪು ಪೋಷಕರ್ನಕ್ಲು ಉಲ್ಲೇರು ದಯನ್ ಬಂಡ ಯಾನ್ ಹೊರತೊಂದು ಅವು ಬೈತಾನೆ ಆಪುಂಡು. ಇದು ರಂಜಿತೇನ ಜೋಶಿ ರಂಜಿತ್ ಕಾಂಟ್ರಾಕ್ಟ್ ಕೊಡೋದು ರಮೇಶ್ ಸಪೋರ್ಟ್ ಮಲ್ತೇನೆ ಅವು ಯಾರ ಬಂದ ಮಂಚಿನ ಇಜ್ಜೆ ಇಜ್ಜ ಕಾಂಪ್ರಮೈಸ್.
ಸಮಾಧಾನ ಉಂಟು.
ಜನಕುಲ್ನ ಅಭಿಪ್ರಾಯ, ಜನಕುಲಿಗೆ ಮನವರಿಕೆ ಆಪುಂಡು, ಅಕ್ಲು ಓಕೆ ಬಂಡ ಮಾಡ್ದಲ್ಲ ಅಂದು ಇಜ್ಜಿ ನಮ್ಮ ಅದ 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 ಅಂಚ ಅತ್ ಸರಿ ಅದ ಸರಿ ಸರಿ ರಂಜಿತ್ ಯಾನ್ ಅಂದ ಆಂಡ ಯಾನ್ ಯಾನೊಂಜಿ ಪನ್ಪೇರಡ ಒಂಜಿ ಒಂಜಿ ಎಂಕ ಜಂಕೀರ್ ಆನ್ಸರ್ ಕೊರ್ಲೆ ಮೂಲು ತಡೆಗೋಡೆ ಬೋಡು ಜಾರುಂಡು ಪನ್ಪರ
ಕಾಂಟ್ರಾಕ್ಟ್ ದೇಶ ಹತ್ತಿರ ಜನ ಕಾಂಟ್ರಾಕ್ಟ್ ನನಂಜಿ ಗರೆಟ್ಲ ಮಲ್ತಿನಿ ಎಂಕ್ ಬೇಲೆ ಮನ್ಪೊಲಿ ಅವು ಬೇತೆ ವಿಷಯ. ನಾವು ವಾಸ್ತವ ಒಂಜಿ ತುಲ್ಲಿಂದ ಜೋಕ್ಲೆಗೋಸ್ಕರ ಯಾನ ರಿಕ್ವೆಸ್ಟ್ ಹಾಪಿ ಇತ್ತೆ ಮಾತೆ ಆ ಜೋಕ್ಲೆಗೋಸ್ಕರ
ಮಲ್ಪನ ಆಗಲೇ
ಆವುಲ ನಮ್ಮಣ್ಣೆ ಆತ ರಂಜಿತರೆ.
ಒಟ್ಟು ಇಂಚಿ ಪಿರೋಗ ನಂಗೆ
ಬಿಲ್ಡಿಂಗ್ ಲಿಂಕ್ ಅಲ್ಲದೆ B R C building touch ಉಂಟು.
ರಿಕ್ವೆಸ್ಟ್ ಮಲ್ಪಕ ನಮ್ಮಲ್ಲ ಬರ್ಪ
ಪ್ರತ್ಯೇಕ ದಾರಿ.
ನಾನು ಏನು ಹೇಳ್ತಂದ್ರೆ ಫೈನ್ ಆಗಿ ಈಗ ಸದ್ಯಕ್ಕೆ ಈಗ ಅದು ಸ್ಟಾರ್ಟ್ ಮಾಡಿದ್ದು ನಾವು ಕಂಪ್ಲೀಟ್ ಮಾಡ್ತೇವೆ.
ಹ್ಮ್
ಮತ್ತೆ ಫ್ಯೂಚರಲ್ಲಿ ಅದನ್ನು ಬದಲಿಗೂ ಸಹ ನಾವು ವ್ಯವಸ್ಥೆ ಮಾಡಲಿಕ್ಕೆ ನಾವು ಮಾಡ್ತೇವೆ.
ಸುಮ್ಮನೆ ಅಲ್ಲಲ್ಲಿ ಬಿಲ್ಡಿಂಗ್ ಮಾಡಿ ಪ್ರಯೋಜನ ಏನು ಸರ್?
ಒಂದು ನಿಮಿಷ ಇಲ್ಲಿ ಕೇಳಿ,
ವೇಸ್ಟ್ ಅಂತ ಸರ್. ಒಟ್ಟಾರೆ ಬಿಲ್ಡಿಂಗ್ ಆಗಿ ಉಂಟು ಹೋಗುದು ಇದ್ರೊಳಗೆ.
ಅದು ನಮ್ಮ ನಾವೇ ತಗೊಂಡು ಹೋಗುದಿಲ್ಲ ಅದನ್ನು ಖಂಡಿತ ಇಲ್ಲಿ.
ಬೇಡ ಬೇಡ ಸರ್.
ಅಲ್ಲಿ ಪಿದ್ ಪಿರಾ ಪಿದಾಯಿ ಬೋತು ಡೌನ್.
ಎಲ್ಲರಿಗೊಂದು ಉಪಯೋಗ, ಎಲ್ಲರಿಗೊಂದು ಮಕ್ಕಳಿಗೂ. ಅಲ್ಲಿನ ಆಗುದಿಲ್ಲ ಸರ್, ರೋಡ್ ಇಲ್ಲ.
ರೋಡ್ ಆಲ್ರೆಡಿ ಅಲ್ಲಿ ಉಂಟಲ್ಲ ರೋಡ್.
ನಿಮಗೆ ನಾವು ಹೇಳುದು ಇದಾದ್ರೂ ಒಳ್ಳೆಯ ಇದು ನೋಡಿ.
ಮೈನ್ ರೋಡಿಂದ ಎಂಟ್ರೆನ್ಸ್ ಬರೋದಿಲ್ಲ.
ಈಗ ಇಲ್ಲಿ ತಂದು ಹಾಕಿದ್ರೆ ಆಸ್ಪತ್ರೆ
ಪೋಷಕರ ಸಮಿತಿ ಇರ್ಬೋದು, ಎಸ್ ಡಿ ಎಂ ಸಿ ಅಂತ ಅಂತೇಳಿ ಇದು ಒಟ್ಟು ಸಾರ್ವಜನಿಕ ಇಲಾಖೆಯ ಜಾಗದಾಗ ಆಗಿದೆ. ಆದ ಕಾರಣ ಯಾರು ಇದನ್ನು ಡೆವಲಪ್ಮೆಂಟ್ ಮುಟ್ಟು. ಈಗ ನಾವು ಮೊನ್ನೆ ಈಗ ಹಳೆ ವಿದ್ಯಾರ್ಥಿಗಳ ಮೀಟಿಂಗನ್ನು ಕರಿತಾ ಇದ್ದೇವೆ ಈಗಲೇ, ಒಂದು ಅವರ ಹತ್ರ ಅಭಿಪ್ರಾಯ ತಗೊಳ್ಳು. ತುಂಬ ಅಷ್ಟಿಷ್ಟಲ್ಲ, ನೂರೈವತ್ತು ವರ್ಷ ಇತಿಹಾಸ ಇರುವಂಥ ಶಾಲೆ ಅದು.
ನೂರ ಐವತ್ತ ಎಂಟು
ಹೌದು, ನೆಲ್ಲಿಕಟ್ಟೆ ಶಾಲೆ ಅಂತ ಹೇಳಿ ತುಂಬ ಪ್ರೋಗ್ರಾಮ್ಗಳು ನಡೀತಾ ಇತ್ತು.
ನೂರ ಐವತ್ತೆಂಟು
ಇಡೀ ತಾಲೂಕಿಗೆ ಒಂದು ಹೆಮ್ಮೆ ಪ್ರೋಗ್ರಾಮ್ ಆಗ್ತಿತ್ತು ಇಲ್ಲಿ. ಅಂಥದ್ದು ಬಿಟ್ಟು ಈಗ ಏನೂ ಇಲ್ಲ.
ಫೈನಲ್ ಕಮಿಟಿ ಪೂರ್ವ ಸರಿ ಒಂಜಿ ಎಂ ಎಲ್ ಎ ಕ್ಷೇತ್ರದ ಎಂ ಎಲ್ ಎ ನಮ್ಮ ಕೊರ್ಪುನ ಗೌರವ ಕೊರಡು
ಅದು ಅವು
ಆರೆ
ಐಕೋಸ್ಕರ
ಕೊರ್ಪನೆ ಕೊರ್ಪನೆ ನಮ್ಮ ಎಮ್ ಎಲ್ ಎರನ್ನು ಬಿಡುದು ನಮ್ಮ ಓಲ
ಗೌರವ ಉಂಡು ಬಿಡುದಿಲ್ಲ.
ಎಂ ಎಲ್ ಎ.
ಇತ್ತಾರಿಗೆ ಓಂಡ ಪಿದಾಂಡ ಆರ್ನ ಪುದರ್ಲ ಬರ್ಪುಂಡು ಬಾರಿ ಸೋಕು ತೋಜುನ ಎಂಚ ಸರ್ ಪಾಡ್ನ
ಆರು ಬಂಡೇರು ಪಬ್ಲಿಕ್ ಶಾಲೆ ಕಾಂಪೌಂಡ್ ಗಾಡಿ
ಉಲಾಯ ಅದು
ಗಲೇಜ್ ಆಪುಂಡು ಸರ್.
ಬರಂದ ಊರು ದಕ್ಲಿ ತಕಲ್ ಅದ ಬಂದು ಖಂಡಿತ ಅಂಚಾತ್ ನಿಕ್ಲು ಬರ್ಪುಜಾರಂದ ನಮಕ್ ಅಂಚಾಯ ಇರ್ತಲ್ಲ.
ಎಂಕ್ಲೆಲ್ಲ ಬರ್ಪ ಇಲ್ಲಿಗೆ.
ಅಕ್ಲನ್ ಎದುರು ಪಾಡೊಂದು ಯಾನು ಎನ್ನ ಎನ್ನ ಡಿಸಿಷನ್ ಅಂತ ಮಿತ್ರ ಮಂಡಲ ಉಂಟು, ಯುವಕ ಮಂಡಲ ಉಂಟು, ಹಳೆ ವಿದ್ಯಾರ್ಥಿ.
ಈತು
ಎಂತ ನೀವು ಡೆವಲಪ್ ನಾವು ಖಂಡಿತ ಸಿಕ್ಸ್ ಮಂತಲ್ಲಿ ಕಂಪ್ಲೀಟ್ ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ಅಲ್ಲ ಅಲ್ಲ, ಖಂಡಿತ ನಾವು ನಿಮ್ಮ ಹತ್ರ ಡೆವಲಪ್ಮೆಂಟ್ಗೆ, ಶಾಲೆ ಇಂಪ್ರೂವ್ಮೆಂಟ್ಗೆ ನಾವು ನಿಮ್ಮ ಹತ್ರ ಬಂದೇ ಬರ್ತೇವೆ. ಹಾಗೆ ಅಂತೇಳಿ ಇದೊಂದು ವಿಚಾರ. ಒಳ್ಳೆ ಜಾಗ ಸರ್ ಅದು. ಏನು ದೊಡ್ಡ ವರ್ಕ್ ಮಾಡಲಿಲ್ಲ ಅವರೀಗ, ಏನು ಸ್ಟಾರ್ಟ್ ಮಾಡಿದ್ದಷ್ಟೇ. ಇನ್ನು ಶಿಫ್ಟ್ ಮಾಡೋದಾದ್ರೆ ಮಾಡ್ಬೋದು. ನಾನು ಕೂಡ ಶಾಸಕರಿಗೆ ಮಾತಾಡ್ತೇನೆ.
ಅಂಚಿನ ರೋಡ್ ಫಿಸಿಯೋಥೆರಪಿ ಜೋಕ್ಲು ಅಂಚಿಗೆ ಬೂರಡ
ಟಾಯ್ಲೆಟ್ ಎಲ್ಲ ಇರ್ತದೆ ಟಾಯ್ಲೆಟ್ ಇತ್ತು ಇಲ್ಲದಿದ್ದಾರೆ ಗರೀಬ್ ಕಟ್ಪುಂಡೆ ಗರೀಬ್
ಏತು ಟಾಯ್ಲೆಟ್ ಮೂಲು.
ಬಸ್ ಸ್ಟ್ಯಾಂಡ್ ಅಲ್ಲಿ ಅದಕ್ಕೆ ಒಂದು ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಇಲ್ಲಿಗೆ ಬರ್ಬೋದಲ್ಲ ಎಲ್ಲರಿಗೆ.
ಈ ಶಾಲೆಗೆ ಸುಮಾರು ಮೂರುವರೆ ಎಕರೆ ಜಾಗ ಇದೆ. ಈ ಶಾಲೆ ಒಂದು ಸಮಯದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ವಿದೇಶದಲ್ಲಿ ಮತ್ತು ಕ್ರೀಡಾ ಇಲಾಖೆಗೆ ಕೊಟ್ಟಂತ ಹೆಗ್ಗಳಿಕೆಗೆ ಪಾತ್ರವಾದಂಥ ಶಾಲೆ ಇದು. ಈ ಶಾಲೆ ಕ್ರಮೇಣ ಬೇರೆ ಬೇರೆ ಕಾರಣಕ್ಕೋಸ್ಕರ ಸಣ್ಣ ಸಣ್ಣದಾಗ್ತಾ ಬಂದು ಇವತ್ತು ಸುಮಾರು ಎಂಬತ್ತೈದು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಶಾಲೆಯ ಆವರಣದೊಳಗೆ ಯಾವುದೇ ರೀತಿಯ ಸುಸ ಸುಸಜ್ಜಿತವಾದಂಥ ವ್ಯವಸ್ಥೆಗಳಿಲ್ಲ. ಉದಾಹರಣೆಗೆ ಮಕ್ಕಳಿಗೆ ಟಾಯ್ಲೆಟ್ ಇರ್ಬೋದು, ಅನ್ನದಾಸೋಹದ ಕಟ್ಟಡ ಇರ್ಬೋದು, ಟೀಚರ್ಸ್ಗೆ ಕೂತ್ಕೊಳ್ಳುವಂಥ ಕೊಠಡಿಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ವಿಶ್ರಾಂತಿ ತಗೊಳ್ಳುವಂಥ ಕೊಠಡಿಗಳು, ಯಾವುದೇ ಸೌಲಭ್ಯಗಳಿಲ್ಲ. ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಈ ಶಾಲೆಯಲ್ಲಿರುವಂಥ ಮೂರುವರೆ ಎಕರೆ ಸ್ಥಳದಲ್ಲಿ ಯಾರು ಬಂದು ಕೂತ್ಕೊಳ್ಬೋದು, ಯಾರು ಬಂದು ಹೋಗಬಹುದು ಎಂಬಂತ ಒಂದು ಜನರಲ್ಲಿ ಒಂದು ರೀತಿಯ ವಾತಾವರಣ ನಿರ್ಮಾಣ ಆಗಿದೆ. ಯಾಕಂತ ಕೇಳಿದ್ರೆ ಈ ಶಾಲೆಗೆ ಯಾವುದೇ ರೀತಿಯ ಒಂದು ಕಂಪೌಂಡ್ನ ವ್ಯವಸ್ಥೆ ಇಲ್ಲ. ಎಂಟು ಭಾಗಗಳಿಂದಲೂ ಕೂಡ ಇಲ್ಲಿಗೆ ಬರಲಿಕ್ಕೆ ವ್ಯವಸ್ಥೆಗಳಿದೆ. ಈ ಶಾಲೆಯ ಒಂದು ಗ್ರೌಂಡ್ ಅನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಒಂದು ನೂರಾರು ಅನೈತಿಕ ವ್ಯವಹಾರಕ್ಕೆ ಬಳಸುವಂತ ವಸ್ತುಗಳು ಈ ಗ್ರೌಂಡ್ನಲ್ಲಿ ಪ್ರತಿದಿನ ಇಲ್ಲಿ ಮಕ್ಕಳಿಗೆ ಹೆಕ್ಕುವಂತ ಕೆಲಸ. ಅಷ್ಟು ಮಾತ್ರ ಅಲ್ಲ, ಈ ಶಾಲೆಯ ಆವರಣದೊಳಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟ ಕೇಂದ್ರಗಳಿವೆ. ಉದಾಹರಣೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಬಂದಂತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅಂಗವಿಕಲ ಮಕ್ಕಳಿಗೆ ಸಂಬಂಧಪಟ್ಟಂಥ ಶಾಲೆಗಳು ಇತ್ಯಾದಿ ಇತ್ಯಾದಿ ಸಮನ್ವಯ ವಿದ್ಯೆ ಕ್ಷೇತ್ರ ಸಂಪನ್ಮೂಲ ವಿಭಾಗಕ್ಕೆ ಸಂಬಂಧಪಟ್ಟಂಥ ಕಟ್ಟಡಗಳು ಎಲ್ಲವೂ ಕೂಡ ಈ ಶಾಲೆಯ ಆವರಣದೊಳಗಿದೆ. ನಾನು ಕೇಳುವಂಥದ್ದು ಇಷ್ಟೇ, ಒಂದು ಪ್ರಾಥಮಿಕ ಶಾಲೆಯ ಕಂಪೌಂಡಿನ ಒಳಗಡೆ ಶಾಲೆ ಓಪನ್ ಆಗುವ ಮೊದಲು ಮತ್ತು ಶಾಲೆ ಮುಗ್ದ ನಂತರ ಅಲ್ಲಿ ಕಂಪೌಂಡ್ ಹಾಕಿ ಒಂದು ಬೇಲಿ, ಅದು ಒಂದು ಗೇಟ್ ಹಾಕಿ ಅದನ್ನು ಲಾಕ್ ಮಾಡುವಂಥ ಕ್ರಮ ಇರ್ತದೆ. ಆದರೆ ಈ ಶಾಲೆಯಲ್ಲಿ ಹಾಗೆ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ದಿನದ ಇಪ್ಪತ್ನಾಲ್ಕು ಗಂಟೆ ವಾಹನಗಳು ಹೋಗಬಹುದು, ವಾಹನಗಳು ಬರ್ಬೋದು. ಯಾಕೆಂತ ಹೇಳಿದ್ರೆ ಕಂಪೌಂಡ್ ಅಲ್ಲಿ ಹೇಗೂ ಇಲ್ಲ, ಗೇಟು ಇಲ್ಲ. ಗೇಟ್ ಒಂದು ವೇಳೆ ಇದ್ರೂ ಕೂಡ ಶಾಲೆ ಐದು ಗಂಟೆಗೆ ಕ್ಲೋಸ್ ಆಗ್ತದೆ. ಆನಂತರ ಇರುವ ಕಚೇರಿಗಳು ರಾತ್ರಿ ಒಂಬತ್ತು ಹತ್ತು ಗಂಟೆ ಇಲ್ಲಿ ವ್ಯವಹಾರ ಮಾಡ್ತದೆ. ನಮ್ಮ ಉದ್ದೇಶ ಇರುವಂತದ್ದು, ಒಟ್ಟು ನಾವು ಪ್ರತಿಭಟನೆ ಮಾಡೋದು ಉದ್ದೇಶ ಏನಂತ ಕೇಳಿದ್ರೆ, ಅಂಗವಿಕಲರಿಗೆ ಸಂಬಂಧಪಟ್ಟಂತ ಶಾಲೆಯನ್ನ ಇಲ್ಲಿ ನಿರ್ಮಾಣ ಮಾಡೋದಕ್ಕೆ ನಮ್ಮ ಆಕ್ಷೇಪಗಳು ಯಾರದ್ದು ಕೂಡ ಇಲ್ಲ. ಅದು ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಇಲ್ಲಿಯ ಪೋಷಕರು ಇರ್ಬೋದು, ಇಲ್ಲಿ ಎಸ್ ಡಿ ಎಂ ಕಮಿಟಿ ಇರ್ಬೋದು, ಯಾರದ್ದು ಕೂಡ ಇಲ್ಲ. ನಾವು ಹೇಳುವಂಥದ್ದು ಏನಂತ ಕೇಳಿದ್ರೆ, ನಿಮಗೆ ಬೇಕಾದಂಥ ಜಾಗದಲ್ಲಿ ನೀವು ಕಟ್ಟೋದಲ್ಲ. ಒಂದು ಶಾಲೆಯಲ್ಲಿ, ಒಂದು ಶಾಲೆಯ ಕಂಪೌಂಡ್ ಅಲ್ಲಿ ಕಟ್ಟುವಾಗ ಆ ಸ್ಥಳವನ್ನು ಉಪಯೋಗ ಮಾಡಿಕೊಳ್ಳುವಂಥ ದೃಷ್ಟಿಯಲ್ಲಿ ಅನಿತಾ ಆಯಿಲ್ನ ಹಿಂಭಾಗದಲ್ಲಿ ಬೇಕಾದಷ್ಟು ಸ್ಥಳಾವಕಾಶ ಇದೆ. ಎರಡು ರೀತಿಯ ಮಾರ್ಗಗಳು ಬರ್ತದೆ. ಯಾವುದೇ ಕಾರಣಕ್ಕೂ ಕಂಪೌಂಡ್ ಒಳಗಡೆ ವಾಹನಗಳು ಬರುವುದಿಲ್ಲ. ವಿದ್ಯಾರ್ಥಿಗಳಿಗೂ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಳ್ಳೆಯ ಅವಕಾಶಗಳಿದೆ. ಆ ಕಾರಣಕ್ಕೋಸ್ಕರ ಇದನ್ನ ಈ ಶಾಲೆಯ ಗ್ರೌಂಡ್ ಅನ್ನ ಮಧ್ಯದಲ್ಲಿ ಮಾಡುವುದಕ್ಕಿಂತ ಅಲ್ಲಿ ಮಾಡಿ ಎಂಬಂತ ಬೇಡಿಕೆಯನ್ನು ನಾವು ಈಗಾಗಲೇ ಇಟ್ಟಿದ್ದೇವೆ. ಶಾಸಕರ ಗಮನಕ್ಕೆ ತಂದಿದ್ದೇವೆ, ಬಿ ಒನ ಗಮನಕ್ಕೆ ತಂದಿದ್ದೇವೆ, ತಾಲೂಕು ಪಂಚಾಯತ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ನಮ್ಮ ನಾವು ಕೊಟ್ಟಂತ ರಿಕ್ವೆಸ್ಟ್ ಲೆಟರ್ ಅನ್ನು ಕೊಟ್ಟಿದ್ದೇವೆ. ಇದನ್ನು ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದೆ ಏಕಪಕ್ಷೀಯ ತೀರ್ಮಾನವನ್ನು ಮಾಡ್ತಾ ಇದೆ. ಇದಕ್ಕೆ ನಮ್ಮ ಆಕ್ಷೇಪ ಇರುವಂತದ್ದು. ಆದ್ದರಿಂದ ನಾನು ಎಲ್ಲ ನಾಗರಿಕರ ಪರವಾಗಿ ಡಿಪಾರ್ಟ್ಮೆಂಟ್ ಅಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ, ಶಾಲೆಗಿರುವಂತಹ ಶಾಲೆಯಲ್ಲಿ ಶಾಲೆ ನಿರ್ಮಾಣ ಆಗಬೇಕು ಹೊರತು ಬೇರೆ ಯಾವುದೇ ಕಟ್ಟಡಗಳಾಗುವುದಲ್ಲ. ಒಂದು ವೇಳೆ ಅಂಗವಿಕಲರ ಕಟ್ಟಡ ಆಗ್ಲೇಬೇಕು ಅಂತ ಆಗಿದ್ರೆ ನಾವು ಸ್ಥಳವನ್ನು ತೋರಿಸ್ತೇವೆ. ಆ ಸ್ಥಳದಲ್ಲಿ ನಮ್ಮ ಶಾಲೆಯ ಕಂಪೌಂಡಿಗೆ ಸಂಬಂಧಪಟ್ಟ ಹಾಗೆ ನೀವು ಕಟ್ಟುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಅದಲ್ಲ, ನೀವು ನಮ್ಮನ್ನ don't care ಮಾಡ್ತೀರಂತ ಆದ್ರೆ ಕಾನೂನುಗಳಿವೆ, ಹೈಕೋರ್ಟ್ ಇದೆ, ಸೆಷನ್ಸ್ ಕೋರ್ಟ್ ಇದೆ, ಅದನ್ನ ಏನ್ ಬೇಕು ಅದನ್ನು ಮಾಡುವಂತದಕ್ಕೆ ನಾವು ತಯಾರಾಗಿದ್ದೆ ಅಂತ ತಿಳಿಸಲಿಕ್ಕೆ ಸಂತೋಷ ಪಡ್ತೇವೆ.
ಮಣ್ಣೂರವರು ಹೇಳಿದ ಹಾಗೆ ಈ ಶಾಲೆಗೆ ಸುಮಾರು ನೂರ ಐವತ್ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ನಮ್ಮಲ್ಲಿರುವಂಥದ್ದು ಇಲ್ಲಿ ಯುವಕ ಮಂಡಲ ಇರ್ಬೋದು, ಮಿತ್ರ ಮಂಡಲ ಇರ್ಬೋದು, S D M C committee ಇರ್ಬೋದು, ಇವರ ಯಾರನ್ನೂ ಗಮನಕ್ಕೆ ತಗೊಳ್ಳದೆ ಏಕಾಏಕಿ ಸರಕಾರಿ ಕಚೇರಿ ಆಗ್ತದೆ ಅಂತೇಳಿ ನೇರ ಬಂದು ಮಾಡುವಂಥದ್ದಕ್ಕೆ ಅರ್ಥ ಇಲ್ಲ. ನಾವು ಬೇಕಾದಷ್ಟು ಸಲ ಯಾರ್ಯಾರಿಗೆ ಶಾಸಕರಿಂದ ಹಿಡಿದು ಅಧಿಕಾರಿಗಳಿಗೆ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ನಾನು ಇಲ್ಲಿಯ ಸ್ಥಳೀಯ ನಗರಸಭಾ ಸದಸ್ಯನಾಗಿ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ನಿಮಗೆ ಅಂಗವಿಕಲ ಮಕ್ಕಳಿಗೆ ಶಾಲೆ ಕಟ್ಟಬೇಡಿ ಅಂತ ಹೇಳುವಂಥದ್ದು ನಮ್ಮ ಉದ್ದೇಶವೇ ಅಲ್ಲ. ಪಾಪ ಆ ಮಕ್ಕಳ ಪರಿಸ್ಥಿತಿ ನೋಡುವಾಗ ಶಾಲೆ ಅಗತ್ಯವಿದೆ, ಅದಕ್ಕೆ ಸರಿಯಾದ ಜಾಗಗಳಿದೆ. ಇದು ಎಲ್ಲೇ ಒಂದು ಕಾರ್ನರ್ ಅಲ್ಲಿ ಈ ಮೂಲೆಯಲ್ಲಿ ಬಂದು ಶಾಲೆ ಕಟ್ಟುವುದಕ್ಕೆ ನಮ್ಮ ಅಭ್ಯಂತರ ಇದೆ. ಎದುರು ಈಗ ಅನಿತಾ ವೈಲ್ನ ಸೈಡ್ ಅಲ್ಲಿ ಸುಂದರವಾದ ಜಾಗ ಇದೆ, ಒಂದು ಎರಡು ಮೂರು ಮರವನ್ನು ತೆರವುಗೊಳಿಸಬೇಕಾದಿತ್ತು. ಅದು ಮೈನ್ ರೋಡಿಂದ ಮೈನ್ ರೋಡಿಗೆ ಎಂಟ್ರಿ ಆಗುವ, ಶಾಲೆ ಕಾಂಪೌಂಡ್ ಒಳಗೆ ಬರಬಾರದು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಅಂಗವಿಕಲ ಮಕ್ಕಳದ್ದು ಮಾತ್ರ ಅಲ್ಲ, ನಮ್ಮ ಶಾಲೆಯಲ್ಲಿ ಇರುವಂತಹ ಎಂಬತ್ತು ಮಕ್ಕಳದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ. ಆ ಎಂಬತ್ತು ಮಕ್ಕಳನ್ನು ಜವಾಬ್ದಾರಿಯನ್ನು ನಾವು ಸೈಡಿಗೆ ತರಲಿ, ಅದು ಬರೇ ಶಾಲೆಯಲ್ಲಿ ಅಂಗವಿಕಲ ಮಕ್ಕಳಿಗೆ ಮಾತ್ರ ಅಂತ ಹೇಳುವಂಥದ್ದಲ್ಲ. ಶಾಲಾ ಕಾಂಪೌಂಡ್ಗೆ ಇತರ ವಾಹನಗಳು ಬರದಾಗಿ, ಇತರ ಇಲಾಖೆಗಳ ವೆಹಿಕಲ್ಗಳು ಬರದಾಗಿ ನಾವು ಅದನ್ನು ನಮ್ಮ ಒಪ್ಪಿಗೆ ಇಲ್ಲ. ನಾವು ಏನು ಹೇಳೋದು ಅಂತ ಹೇಳಿದ್ರೆ, ಅನಿತಾ ವೈಲ್ನ ಸೈಡಲ್ಲಿ ಜಾಗ ಇದೆ, ಅಲ್ಲಿ ನೀವು ನೀವು ಬಿಲ್ಡಿಂಗ್ ಅನ್ನು ನಿರ್ಮಾಣ ಮಾಡಿ, ಸಂತೋಷವಿದೆ, ನಿಮ್ಮೊಂದಿಗೆ ನಾವಿದ್ದೇವೆ ಯಾವತ್ತು ಕೂಡ. ಅದೇ ರೀತಿ ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಈಗ ಮೀಟಿಂಗ್ ಅನ್ನು ಸದ್ಯಕ್ಕೆ ಕರಿತೇವೆ. ಈ ಶಾಲೆಯ ಪರಿಸ್ಥಿತಿಯನ್ನು ನೋಡಿದ್ರೆ ಇದು ಶಾಲೆ ಅಂತ ಕೇಳುವ ಪರಿಸ್ಥಿತಿ ಇದೆ. ಒಂದು ಸರಿಯಾದ ಧ್ವಜಸ್ತಂಭ ಇಲ್ಲ, ಮಕ್ಕಳಿಗೆ ಆಟ ಆಟದ ಮೈದಾನ ಇಲ್ಲ, ಯಾವುದೇ ರೀತಿ ಒಂದು ಟಾಯ್ಲೆಟ್ ಆಗಲಿ. ಇಲ್ಲಿ ಇಡೀ ಸುತ್ತಾಡಿದ್ರೆ ಈಗ ಒಂದು ಐವತ್ತು ಕಾಂಡಮ್ಗಳು ಸಿಗ್ತದೆ. ಈ ಶಾಲಾ ವ್ಯವಸ್ಥೆಗಳಾಗ್ತದೆ ಅಂತ ನಾಚಿಕೆ ಆಗ್ತದೆ. ನಾನು ಕೂಡ ಒಂದು ಸ್ಥಳೀಯ ಕೌನ್ಸಿಲರ್ ಆಗಿ ನನಗೆ ಕೂಡ ನಾಚಿಕೆ ಆಗ್ತದೆ, ನಮ್ಮ ಏರಿಯಾದ ಒಂದು ಶಾಲೆ ಇಂಥ ಪರಿಸ್ಥಿತಿಗೆ ಬಂದಿದೆ. ನಾನು ಅದಕ್ಕೆ ಎಲ್ಲರೂ ನೀವು ಎದುರು ಭಾಗ ಅನಿತಾ ವಾಯಿಲ್ನ ಮಿಲ್ನ ಪಕ್ಕದಲ್ಲಿ ಒಳ್ಳೆ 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 ವ್ಯವಸ್ಥೆಗಳಾಗ್ಲಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ಇಲ್ಲ ಅಂತ ಊರಿನವರ ಪೋಷಕರ ವಿರೋಧ ಇದೆ, ಹಳೆ ವಿದ್ಯಾರ್ಥಿ ವಿರೋಧವಿದೆ. ನಾನು ಅವರೊಟ್ಟಿಗೆ ಸದಾ ಇದ್ದೇನೆ. ಯಾವುದೇ ಕಾರಣಕ್ಕೂ ನಾನು ಈ ವಿಚಾರದಲ್ಲಿ ರಾಜಿ ಆಗ್ತಾ ಇಲ್ಲ. ಒಂದು ವೇಳೆ ಈಗ ರಾಜೇಶ್ ಮಣ್ಣೂರು ಕಾನೂನು ರೀತಿಯಲ್ಲಿ ಏನಾಗ್ತದೆ, ಪಕ್ಕದಲ್ಲಿ ಒಳ್ಳೆ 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 ವ್ಯವಸ್ಥೆಗಳಾಗ್ಲಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ಇಲ್ಲ ಅಂತ ಊರಿನವರ ಪೋಷಕರ ವಿರೋಧ ಇದೆ, ಹಳೆ ವಿದ್ಯಾರ್ಥಿ ವಿರೋಧವಿದೆ. ನಾನು ಅವರೊಟ್ಟಿಗೆ ಸದಾ ಇದ್ದೇನೆ. ಯಾವುದೇ ಕಾರಣಕ್ಕೂ ನಾನು ಈ ವಿಚಾರದಲ್ಲಿ ರಾಜಿ ಆಗ್ತಾ ಇಲ್ಲ. ಒಂದು ವೇಳೆ ಈಗ ರಾಜೇಶ್ ಮಣ್ಣೂರು ಕಾನೂನು ರೀತಿಯಲ್ಲಿ ಏನಾಗ್ತದೆ ಅಂತ ಹೇಳುವಂತ ನೋಡಿ, ನಾವು ಎಲ್ಲರಲ್ಲಿ ಮನವಿಯನ್ನು, ನಾವು ಕೂಡ ನಿಮ್ಮ ಹತ್ರ ಏನು ನಮ್ಮ ಶಾಲೆ ನಮ್ಮ ಕಾಂಪೌಂಡ್, ನೀವು ನಮ್ಮ ಇರುವಂತ ಶಾಲಾ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಶಾಲಾ ಕಾಂಪೌಂಡ್ ಒಳಗೆ ಎಷ್ಟೋ ಶಾಲೆಯನ್ನು ನಾನು ತುಂಬಾ.
ಈ ವ್ಯಾಪ್ತಿಯಲ್ಲಿರುವಂಥ ಈ ನಮ್ಮ ಶಾಲೆ ಈಗಾಗಲೇ ಹೇಳಿದಾಗೆ ನೂರ ಐವತ್ತು ವರ್ಷದ ಇತಿಹಾಸವನ್ನು ಹೊಂದಿದಂಥ ನಮ್ಮ ನೆಲ್ಲಿಕಟ್ಟೆ ಅಂದರೆ ಎಲಿಮೆಂಟ್ರಿ ಶಾಲೆ ಅಂತೇಳಿ ಕರಿತೇವೆ. ಮುಂಚೆ ನಮ್ಮ ನೆಲ್ಲಿಕಟ್ಟೆ ಮಿತ್ರ ಮಂಡಲದಿಂದ ವಾರ್ಷಿಕ ಆ, ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೇವೆ. ಬಹಳ ವಿಜೃಂಭಣೆಯಿಂದ ಆಗ್ತಿತ್ತು, ಎಲ್ಲರಿಗೂ ಗೊತ್ತಿದ್ದಂಥದ್ದು. ತಾಲೂಕಿನಾದ್ಯಂತ ನಮ್ಮ ನೆಲ್ಲಿಕಟ್ಟೆ ಮಿತ್ರ ಮಂಡಲದಿಂದವೇ ಬಹುದೊಡ್ಡ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡಿದಂಥವ್ರು. ಮತ್ತಿಲ್ಲಿ ಅನೇಕ ಕಾರ್ಯಕ್ರಮಗಳು ಆಗ್ತಿತ್ತು. ಸಾವಿರದಿಂದ ಮೇಲೆ ವಿದ್ಯಾರ್ಥಿಗಳಿದ್ದರು. ನಾನು ಕೂಡ ಇಲ್ಲಿ ಹಳೆಯ ವಿದ್ಯಾರ್ಥಿಯಾಗಿದ್ದೆ. ಅಂತ ಈ ಒಂದು ಶಾಲೆಯನ್ನು ಇಲ್ಲಿ ಒಂದು ಮೂರುವರೆ ಎಕರೆ ಜಾಗ ಉಂಟು ಅಂತೇಳಿ ಈ ನಮ್ಮ ಈ puttur ತಾಲೂಕಿನ ಹೃದಯ ಭಾಗದಲ್ಲಿರುವಂಥ ಈ ಜಾಗದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನವರಿಗೂ ಕಣ್ಣಾಗಿದೆ. ಈಗ ಆರೋಗ್ಯ ಇಲಾಖೆಯನ್ನು ಕೂಡ ಇಲ್ಲಿಯೇ ತಂದು ಹಾಕಿದ್ದಾರೆ, ಬಿ ಆರ್ ಸಿ ಆಫೀಸು ಕೂಡ ಇಲ್ಲಿದೆ, ಈಗ ಇನ್ನೊಂದು ಇಲಾಖೆಯನ್ನು ಕೂಡ ಇಲ್ಲಿ ತರ್ತಿದ್ದಾರೆ. ಸ್ವಲ್ಪ ದಿವಸ ಕಳೆದ್ರೆ ಕಮರ್ಷಿಯಲ್ ಬಿಲ್ಡಿಂಗ್ ಕೂಡ ಆಗ್ಬೋದಾ ಅಂತ ನನಗೆ ಅನ್ ಅನಿಸ್ತಾ ಉಂಟು. ಯಾಕೆಂತ ಹೇಳಿದ್ರೆ ಇನ್ನು ಸ್ವಲ್ಪ ಇನ್ಕಮ್ ಆಗ್ತದೆ ಅಂತ ಹೇಳಿ ಒಂದು ಸೈಡಲ್ಲಿ ಹಾಕಿದ್ರೆ ಅದು ಮುಂದಿನ ದಿನಗಳಲ್ಲಿ ಬರ್ಬೋದು ಅಂತ ಹೇಳಿ ಆಗ್ತದೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, Nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.